ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಹಭಾಗಿತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಮ್ಮ ಜಿಲ್ಲೆಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಡಿಸೆಂಬರ್ 21ರಂದು ಹಮ್ಮಿಕೊಳ್ಳಲಾಗಿದೆ. 21ನೇ ಡಿಸೆಂಬರ್ಗೆ ಬೂತ್ ದಿನ ಇರುತ್ತೆ. ನಮ್ಮ ಜಿಲ್ಲೆಯಲ್ಲಿ 1519 ಬೂತ್ಗಳಲ್ಲಿ ಪಲ್ಸ್ ಪೋಲಿಯೋದು ಎರಡು ಹನಿ ವಿತರಣೆ ಆಗುತ್ತೆ. ಎಲ್ಲ ಮಕ್ಕಳು ಯಾರು 5 ವರ್ಷ ಕೆಳಗಿನ ಇದ್ದಾರೆ, ಅವರೆಲ್ಲರೂ ಎಷ್ಟು ಸತಿ ಹಾಕಿದ್ರೂ ಸಹ ಮತ್ತೊಮ್ಮೆ ಹೋಗಿ ಪೋಲಿಯೋ ಡ್ರಾಪ್ಸ್ ತಗೊಳ್ಬೇಕಾಗಿರೋದು. ಜೊತೆಗೆ ಡಿಸೆಂಬರ್ 22ನೇ ತಾರೀಕಿಂದ 24ನೇ ತಾರೀಕುವರೆಗೆ ಮನೆ ಮನೆ ಹೋಗಿ ತಿರುಗಾಡಿ ಸೂಕ್ಷ್ಮ ಪ್ರದೇಶಗಳನ್ನು, ನಮ್ಮ ಬಸ್ ಸ್ಟ್ಯಾಂಡ್ಗಳು ಇರಬಹುದು, ಬೇರೆ ಬೇರೆ ಕಡೆ ಇರಬಹುದು, ನಮ್ಮ ಸಂಚಾರಿ ತಂಡವನ್ನು ಸಹ ಎಲ್ಲ ಕಡೆ ಹೋಗಿ ಪ್ರಚಾರ ಆಗಲಿ, ಪೋಲಿಯೋ ಡ್ರಾಪ್ಸ್ ಹಾಕಿಸುವುದು ಇರಲಿ, ಎರಡನ್ನೂ ಮಾಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ನಾವು ಈಗಾಗಲೇ 3,51,000 ಸರಾಸರಿ ಮಕ್ಕಳಿಗೆ ಗುರುತು ಮಾಡಿದ್ದೀವಿ. ಯಾರು 0 ಟು 5 ಇಯರ್ಸ್ ಇದ್ದಾರೆ, ಪ್ರತಿಯೊಬ್ಬರಿಗೆ ತಲುಪೋದು ಒಂದು ಉದ್ದೇಶ ಇದೆ. ಹಿಂದಿನ ವರ್ಷ ನಮ್ಮದು 102% ಪರ್ಸೆಂಟೇಜ್ ಅಚೀವ್ಮೆಂಟ್ ಆಯಿತು. ಈ ವರ್ಷ ಸಹ ನಮ್ಮದು 100% ಅಚೀವ್ಮೆಂಟ್ ಆಗಬೇಕು ಅಂತ ಆಸೆ ಮಾಡಿದ್ದೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಎಲ್ಲ ಮೀಟಿಂಗ್ಸ್ ಮತ್ತು ಎಲ್ಲ ವ್ಯವಸ್ಥೆ ಆಗಿದೆ. ಜನರು ನಿಮ್ಮ ಮಕ್ಕಳಿಗೆ ಕರ್ಕೊಂಡು ಬಂದು ನೀವು ಸಹ ಸಹಕಾರ ಕೊಡಬೇಕು ಅಂತ ನಮ್ಮ ಕಡೆಯಿಂದ ವಿನಂತಿ. ಬನ್ನಿ, ನಾವು ನೀವು ಎಲ್ಲರೂ ಸೇರಿ ಕಲಬುರಗಿಗೆ ಪೋಲಿಯೋ ಫ್ರೀ ಮಾಡೋಣ.